ಈಗ ಇದು ಮುಗಿಲಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ಕರ್ನಾಟಕ ವಸತಿ ಶಿಕ್ಷಣ ಇಲಾಖೆ ಅಡಿನಲ್ಲಿ ಹನುಮನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಶಾಲೆ ಮಂಜೂರಾಗಿದೆ. 22 ಕೋಟಿಗೆ ಅಂದಾಜು ವೆಚ್ಚಕ್ಕೆ ಮಂಜೂರಾಗಿದೆ. ಇದಕ್ಕೆ 10 ಎಕರೆ ಜಮೀನು ಅಂತ ಮಂಜೂರಾಗಿದೆ. ಜಮೀನು ಮಂಜೂರಾಗಿರ್ತಕ್ಕಂಥದ್ದು ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ 16-17ರಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥದ್ದು. ಅವತ್ತಿಂದ ಇವತ್ತವರೆಗೂ ಕೂಡ ಇಲ್ಲಿ ಕಟ್ಟಡ ಕಟ್ಟಿಸ್ಬೇಕು ಅಂತಕ್ಕಂಥದ್ದಿತ್ತು, ಆಗಿರ್ಲಿಲ್ಲ. ಈಗ ಕೈಗೂಡಿ ಬಂದಿದೆ. ಇದು ಮೊರಾರ್ಜಿ ಶಾಲೆ ಆಯ್ತು ಅಂತಂದ್ರೆ ಅದೊಂದು ಆ ಭಾಗಕ್ಕೆ ಒಂದು ಘನತೆ ಬರುತ್ತೆ, ಗೌರವ ಬರುತ್ತೆ. ಸುಮಾರು 250 ಜನ ಮಕ್ಕಳು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಇದು ಯಾಕೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಬರಬೇಕು ಅಂತ ಹೇಳಿದ್ರೆ, ಇದೆಲ್ಲದೂ ಕೂಡ ಸಿರಾದಲ್ಲೇ ಶಾಲೆಗಳನ್ನ ಮಾಡಿದ್ವಿ. ಆದ್ರೂ ಕೂಡ ಇಲ್ಲಿ ಯಾಕೆ ಬೇಕು ಅಂತಾರೆ, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಪ್ರದೇಶದಲ್ಲಿ ಇದು ಬಂದಾಗ ಅಭಿವೃದ್ಧಿ ಆದಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿದ್ದೇವೆ. ಬಹುಶಃ ಇನ್ನು ಒಂದು ವರ್ಷದಲ್ಲಿ ಕಟ್ಟಡ ಕಾಮಗಾರಿ ಸಂಪೂರ್ಣವಾಗಿ ಮುಗಿದು ಇವತ್ತು ಮುಂದಿನ ವರ್ಷಕ್ಕೆ 26-27ಕ್ಕೆ ಇದು ಶಾಲೆ ಪ್ರಾರಂಭ ಆಗ್ತದೆ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.